ನಮಸ್ತೆ guys, welcome back to my channel. ಇವತ್ತಿನ ವಿಡಿಯೋದಲ್ಲಿ ರಾಯರಿಗೆ ವ್ರತವನ್ನು ಮಾಡ್ತಿರ್ತೀವಿ ಮತ್ತು ಸಂಕಲ್ಪ ಸೇವೆನೂ ಮಾಡಿದ್ದೀವಿ. ಹಾಗೆ ರಾಯರಿಗೆ ಹರಕೆಯನ್ನು ಕೂಡ ಕಟ್ಟಿದ್ದೀವಿ. ನಮಗೆ ಯಾವುದೇ ರೀತಿ ರಾಯರು ಅನುಗ್ರಹ ಮಾಡ್ತಿಲ್ಲ ಅನ್ನೋದಕ್ಕೆ ಕಾರಣ ಏನು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ, ನಿಮಗೆ ಕೊನೆವರೆಗೂ ನೋಡಿದ್ರೇ ಈ ಒಂದು ವಿಡಿಯೋದಲ್ಲಿ ಏನೆಲ್ಲ ಇನ್ಫಾರ್ಮೇಷನ್ನ ಕೊಟ್ಟಿದ್ದೀನಿ ಅನ್ನೋದು ಅರ್ಥ ಆಗುತ್ತೆ. ಹಾಗೆ ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ರಾಯರನ್ನು ನಂಬಿ ಕೆಟ್ಟವರಿಲ್ಲ ಅನ್ನೋ ಹಾಗೆ ರಾಯರನ್ನು ನಂಬಿ ಮತ್ತು ಅವರಿಗೆ ನಮ್ಮ ಸೇವೆಯನ್ನು ಸಲ್ಲಿಸ್ತಾ ಬಂದರೆ ರಾಯರು ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಅದರಲ್ಲಿ ಕೆಲವರಿಗೆ ಡೌಟ್ಸ್ ಇರುತ್ತೆ, ರಾಯರಿಗೆ ನಾವು ಎಷ್ಟೆಲ್ಲ ವ್ರತಗಳನ್ನ ಮಾಡ್ತಿರ್ತೀವಿ, ಹಾಗೆ ಸಂಕಲ್ಪನೂ ಕೂಡ ಮಾಡಿರ್ತೀವಿ ಮತ್ತು ಹರಕೆನೂ ಕೂಡ ಕಟ್ಕೊಂಡಿರ್ತೀವಿ, ಅದು ಈಡೇರೋದೇ ಇಲ್ಲ, ಇದಕ್ಕೆಲ್ಲ ಕಾರಣ ಏನು ಅನ್ನೋದನ್ನು ಕೂಡ ಕೇಳ್ತಿರ್ತೀರಲ್ವ. ಮೊದಲು ನೀವೇನೇ ಒಂದು ರಾಯರಿಗೆ ಪೂಜೆಯನ್ನು ಮಾಡ್ತಿದ್ದೀರಾ, ವ್ರತ ಮಾಡ್ತಿದ್ದೀರಾ ಅನ್ನುವಾಗ ಪ್ರತಿ ವಿಡಿಯೋದಲ್ಲೂ ನಾನು ಹೇಳ್ತಾನೆ ಇರ್ತೀನಿ, ಮೊದಲು ನೀವು ವಿಘ್ನೇಶ್ವರನಿಗೆ ಪೂಜೆ ಮಾಡಬೇಕಾಗುತ್ತೆ. ಅಂದರೆ ರಾಯರಿಗೆ ಒಂದು ವ್ರತವನ್ನು ಮಾಡ್ತಾ ಇದ್ದೀನಿ, ಸಂಕಲ್ಪ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ, ನನ್ನ ಕೈಲಾದಷ್ಟು ಸೇವೆಯನ್ನು ಅವರಿಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ವಿಘ್ನೇಶ್ವರ ದೇವರನ್ನ ನೆನೆಸ್ಕೊಂಡು ಈ ರೀತಿ ಕೇಳ್ಕೊಳ್ಳಿ. ಮೊದಲು ಗಣೇಶನಿಗೆ ಪೂಜೆ ಆಗಬೇಕು ನೀವೇನೇ ಒಂದು ವ್ರತವನ್ನು ಶುರು ಮಾಡ್ಕೊಳ್ತಿದ್ದೀರಾ ಅಂದಾಗ. ವಿಘ್ನೇಶ್ವರನಿಗೆ ಮೊದಲ ಪೂಜೆ ಆದಮೇಲೆ ಅದರಲ್ಲಿ ಯಾವುದೇ ಒಂದು ನೀವು ವ್ರತ ಮಾಡ್ತಿರ್ತೀರಲ್ವ, ಅದರಲ್ಲಿ ಅಡೆತಡೆಗಳು ಬರದೇ ಇರಲಿ ಅಂತ ಮೊದಲು ವಿಘ್ನೇಶ್ವರನಿಗೆ ಪೂಜೆಯನ್ನು ಸಲ್ಲಿಸಿ, ಅದಾದಮೇಲೆ ಮನೆ ದೇವರ ಹತ್ರ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಮನೆ ದೇವರನ್ನು ನೆನೆಸ್ಕೊಂಡು ಮನೆ ದೇವರಿಗೂ ಪೂಜೆ ಮಾಡಿ ಆಮೇಲೆ ನೀವು ರಾಯರ ವ್ರತವನ್ನು ಶುರು ಮಾಡ್ಕೊಳ್ಬೋದು ಅಥವಾ ರಾಯರ ಅನುಗ್ರಹವನ್ನು ಪಡ್ಕೊಳ್ಳೋದಕ್ಕೆ ಅದು ತುಂಬಾ ಈಸಿ ಅಂತಲೇ ಹೇಳ್ಬೋದು. ಫಸ್ಟು ಇದೆಲ್ಲ ಪ್ರೊಸೆಸಿಂಗ್ ನೀವು ಮಾಡಿಕೊಳ್ಳೇಬೇಕಾಗುತ್ತೆ. ವ್ರತ ಆಗಲಿ ಪೂಜೆ ಆಗಲಿ, ನೀವು ಯಾವುದೇ ಒಂದು ಲಕ್ಷ್ಮೀ ವ್ರತ ಆಗಲಿ, ಏನೇ ಒಂದು ವ್ರತ ಮಾಡಬೇಕಾದ್ರೂ ವಿಘ್ನೇಶ್ವರನಿಗೆ ಪೂಜೆ ಮಾಡಿ ಆಮೇಲೆ ಮನೆ ದೇವರಿಗೆ ಸಂಕಲ್ಪ ಮಾಡಿಕೊಂಡು, ಅಂದರೆ ರಾಯರ ಹತ್ರ ಏನು ಸಂಕಲ್ಪ ಮಾಡಿಕೊಂಡು ವ್ರತವನ್ನು ಶುರು ಮಾಡ್ಕೊಳ್ಬೇಕು ಅಂತಿರ್ತೀರ, ಅದೇ ರೀತಿ ಮನೆ ದೇವರ ಹತ್ರನೂ ಸಂಕಲ್ಪ ಮಾಡ್ಕೊಳ್ಳಿ. ನಾನು ಇಷ್ಟು ಕಷ್ಟಗಳಿಗೆ ಒಂದು ವ್ರತವನ್ನು ಮಾಡಬೇಕು ಅಂದ್ಕೊಂಡಿದ್ದೀನಿ, ಅಥವಾ ಆರೋಗ್ಯದ ಸಮಸ್ಯೆ ಆಗ್ಬೋದು, ಒಂದು ಒಳ್ಳೆ ಜಾಬ್ಗೋಸ್ಕರ, ಎನಿ ಒನ್ ಎಲ್ಲ ಪ್ರಾಬ್ಲಮ್ಸ್ಗೂ ನೀವೇನಾದರೂ ಒಂದು ಸಂಕಲ್ಪ ಮಾಡಿಕೊಂಡೇ ಮಾಡ್ಕೊಂಡಿರ್ತೀರಲ್ವ, ಆದರೆ ಒಂದೇ ಸಂಕಲ್ಪ ಮಾಡ್ಕೋಬೇಕು. ಅದೇ ರೀತಿ ಆ ಮನೆ ದೇವ್ರ ಹತ್ರ ಸಂಕಲ್ಪ ಆದಮೇಲೆ ಆ ರಾಯರಿಗೆ ಸಂಕಲ್ಪ ಸೇಮ್ ಸಂಕಲ್ಪ ಮಾಡಿಕೊಂಡು ವ್ರತವನ್ನು ಶುರು ಮಾಡ್ಕೊಳ್ಬಹುದು. ಈ ರೀತಿ ಮೊದಲು ಈ ರೀತಿ ಮಾಡ್ಕೋಬೇಕಾಗುತ್ತೆ. ಆಮೇಲೆ ವ್ರತವನ್ನು ಶುರು ಮಾಡ್ಕೊಂಡಿದ್ದಾದಮೇಲೆ ತುಂಬ ಶ್ರದ್ಧೆ ಭಕ್ತಿ ನಿಯಮ ನಿಷ್ಠೆಯಿಂದ ಮಾಡಬೇಕಾಗುತ್ತೆ. ಅಂದರೆ ಅವತ್ತಿನ ದಿನ ನೀವು ನಾನ್ ವೆಜ್ ತಿನ್ನಬಾರ್ದು, ಮತ್ತು ಬೇರೆಯವರಿಗೆ ಕೆಟ್ಟದ್ದನ್ನು ಬಯಸಬಾರ್ದು, ಕೆಟ್ಟ ಮಾತುಗಳನ್ನು ಮಾತಾಡಬಾರ್ದು. ಅವತ್ತಿನ ದಿನ ನೀವು ರಾಯರ ಸೇವೆ ಮಾಡ್ತಿದ್ದೀರಾ ಅಂದರೆ ಅವರ ನಾಮಸ್ಮರಣೆ ನಿಮಗೆ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾಮಸ್ಮರಣೆಯನ್ನು ಮಾಡ್ತಾ ಇರಿ. ಅಂದರೆ ರಾಯರು ಫೋಟೋ ಇಟ್ಟು ಪೂಜೆಯನ್ನು ಮಾಡ್ತಿದ್ದೀರಾ ಅಥವಾ ವ್ರತ ಮಾಡ್ತಿದ್ದೀರಾ ಅಂದ ತಕ್ಷಣ ನಮ್ಮೆಲ್ಲ ಕಷ್ಟಗಳು ರಾಯರಿಗೆ ಕಾಣುತ್ತಾ, ರಾಯರು ಅನುಗ್ರಹ ಮಾಡ್ತಾರಾ ಅನ್ನೋ ಒಂದು ಗೊಂದಲಗಳನ್ನ ಇಟ್ಕೊಂಡು ನೀವು ರಾಯರಿಗೆ ಆ ವ್ರತವನ್ನು ಶುರು ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಒಂದೇ ಮನಸ್ಸಿಂದ ವ್ರತವನ್ನು ಮಾಡಿ ಸೇವೆಗಳನ್ನ ಸಲ್ಲಿಸಿ ರಾಯರು ಅನುಗ್ರಹ ಮಾಡೇ ಮಾಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಹರಕೆಗಳನ್ನು ಕಟ್ಕೊಂಡಿರ್ತೀರ ರಾಯರಿಗೆ, ಈ ರೀತಿ ಏನಾದರೂ ಆದರೆ ನಾವು ಹರಕೆಯನ್ನು ತೀರಿಸ್ತೀವಿ ಅನ್ನೋದನ್ನು ಏನಾದರೂ ನೀವು ಹರಕೆಯಲ್ಲೂ ಕೂಡ ನೀವು ಮಿಸ್ ಮಾಡಿಕೊಂಡು ಏನಾದರೂ ಹರಕೆ ಮಾಡ್ಕೊಂಡಿರೋದೇ ಒಂದು, ನೀವು ತೀರಿಸಿರೋದೇ ಇನ್ನೊಂದು, ಈ ರೀತಿ ಮಾಡಿದ್ರೂ ನಿಮಗೆ ಗೊತ್ತಿದ್ದು ಗೊತ್ತಿಲ್ಲದೇನೂ ನೀವು ಹರಕೆ ತೀರಿಸೋದು ತಪ್ಪು ರೀತಿನಲ್ಲಿ ತೀರಿಸಿದ್ರೂ ರಾಯರು ಅನುಗ್ರಹ ಮಾಡೋದಿಲ್ಲ. ಹಾಗೆ ನೀವು ಏನು ಹರಕೆ ಮಾಡ್ಕೊಂಡಿದ್ದೀರಾ ಅದು ನಿಮಗೆ ನೆನಪಿಲ್ಲ ಅಂತ ಅಂದರೆ ಒಂದು ಬುಕ್ಕಲ್ಲಿ ಕೂಡ ಬರೆದು ಇಟ್ಕೊಳ್ಬಹುದು. ಹಾಗೆ ನಿಮ್ಮ ಹರಕೆ ಈ ನೀವೇನು ಸಂಕಲ್ಪ ಮಾಡಿಕೊಂಡು ರಾಯರಿಗೆ ಹರಕೆ ಮಾಡ್ಕೊಂಡಿರ್ತೀರ ನೋಡಿ, ಆ ನಿಮಗೆ ಸಂಕಲ್ಪ ಈಡೇರೋದ್ಮೇಲೆ ರಾಯರಿಗೆ ಹರಕೆಯನ್ನು ತೀರಿಸ್ಬೋದು. ಅದು ಮಂತ್ರಾಲಯಕ್ಕೆ ಹೋಗಿ ತೀರಿಸ್ಬಹುದಾ, ಅಷ್ಟು ದೂರ ಹೋಗೋಕ್ಕಾಗಲ್ಲ, ಏನು ಮಾಡಬೇಕು ಅನ್ನೋರು ಕೂಡ ರಾಯರ ಮಠಕ್ಕೆ ಹೋಗಿ ಗುರುವಾರದ ದಿನ ಆ ಒಂದು ಹರಕೆಯನ್ನು ಕೂಡ ತೀರಿಸಬಹುದು. ಮತ್ತು ರಾಯರ ಅನುಗ್ರಹ ಯಾಕೆ ಮಾಡ್ತಾ ಇಲ್ಲ ನಮಗೆ ಅನ್ನೋದಾದರೆ, ಪ್ರತಿ ಗುರುವಾರ ನೀವು ವ್ರತ ಮಾಡ್ತಿರ್ತೀರಲ್ವ, ವ್ರತ ಮುಗಿದಾದ್ಮೇಲೆ ಒಂದು ಕೆಂಪಾರತಿ ಮಾಡಬೇಕಾಗುತ್ತಲ್ಲ, ಆ ಒಂದು ಟೈಮಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ರಾಯರ ಬಳಿ ಕೇಳ್ಕೊಳ್ಳಿ, ನಾನು ತಿಳಿದು ತಿಳಿಯದೆ ಏನಾದರೂ ತಪ್ಪು ಮಾಡಿದರೆ ನಿಮ್ಮ ವ್ರತದಲ್ಲಿ ಕ್ಷಮಿಸಿ ತಂದೆ ಅಂತ ಕೇಳಿಕೊಂಡು ಆ ಒಂದು ವ್ರತವನ್ನು ಸಂಪೂರ್ಣ ಮಾಡ್ಕೊಳ್ಳಿ. ನಿಮಗೆ ಮನಸ್ಸೋ ಇಚ್ಛೆ ರಾಯರ ಬಳಿ ಹೇಗೆ ಮಾತಾಡಬೇಕು ಅಂತ ಅನಿಸುತ್ತೆ ಆ ರೀತಿ ಮಾತಾಡಿ. ಹಾಗೆ ನಿಮ್ಮ ತಪ್ಪು ಒಪ್ಪು ಎಲ್ಲ ರಾಯರು ಕ್ಷಮಿಸ್ತಾರೆ. ಹಾಗೆ ನಾವು ಮಾಡಿದಂಥ ಸೇವೆನಲ್ಲಿ ಇನ್ನೂ ಅತಿ ಹೆಚ್ಚು ನಿಮಗೆ ಸೇವೆ ಮಾಡುವಂಥ ಭಾಗ್ಯ ನಮಗೆ ಕೊಡಿ, ಮತ್ತು ಒಂದು ಒಳ್ಳೆ ಜ್ಞಾನ ಕೊಡಿ ನಿಮ್ಮ ಬಗ್ಗೆ ತಿಳ್ಕೊಳ್ಳೋದಕ್ಕೆ ಅಂತ ಕೇಳ್ಕೊಳ್ಳಿ ರಾಯರಿಗೆ. ಹಾಗೆ ನಾವು ಮಾಡುವಂಥ ಕೆಲಸದಲ್ಲಿ ಶ್ರದ್ಧೆ ಭಕ್ತಿಯಿಂದ ಇದ್ದರೆ ರಾಯರು ಖಂಡಿತವಾಗಿಯೂ ನಮಗೆ ಅನುಗ್ರಹ ಮಾಡೇ ಮಾಡ್ತಾರೆ. ಅಂದರೆ ನಾವು ಮಾಡೋ ಕೆಲಸ, ಈಗ ಆಫೀಸ್ಗೆ ಹೋಗಿ ಒಂದು ಕೆಲಸ ವರ್ಕ್ ಏನಾದರೂ ಎನಿವನ್ ಏನೇ ಬಿಸ್ನೆಸ್ ಮಾಡ್ತಿರ್ತೀವಿ ಅಲ್ವಾ, ಅಲ್ಲೂ ಕೂಡ ರಾಯರ ನೆನ್ಪು ಮಾಡ್ಕೊಂಡು ರಾಯರ ನಾಮಸ್ಮರಣೆ ಮಾಡೋದಾಗಲಿ, ಅಥವಾ ಮನೆಯಲ್ಲೇ ಅಂದರೆ ರಾಯರಿಗೆ ಸೇವೆಯನ್ನು ಸಲ್ಲಿಸ್ತಾ ಇರ್ತೀವಿ, ಅವರ ನಾಮಸ್ಮರಣೆ ಮಾಡ್ತಿರ್ತೀವಿ, ಅಲ್ಲೂ ಕೂಡ ನಾವು ರಾಯರಿಗೆ ಒಂದು ಒಳ್ಳೆ ಮನಸ್ಸಿಂದ ನಾವು ಒಂದು ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದೀವಿ ಅನ್ನೋ ಒಂದು ಮನಸ್ಸನ್ನು ಇಟ್ಕೋಬೇಕಾಗುತ್ತೆ. ಹಾಗೆ ಅವತ್ತಿನ ದಿನ ನಿಮ್ಮ ಕೈಲಾದರೆ ಒಂದು ನಾಲ್ಕಾರು ಜನಕ್ಕೆ ನಿರ್ಗತಿಕರಿಗೆ ಸಹಾಯ ಮಾಡಿ. ಮತ್ತು ಇದು ನಾವು ಮಾಡುವಂಥ ಒಳ್ಳೆ ಕೆಲಸಗಳೇನಿರುತ್ತೆ ಅದು ಕೂಡ ರಾಯರು ನೋಡ್ತಿರ್ತಾರೆ, ಲೆಕ್ಕಾಚಾರ ಹಾಕ್ತಿರ್ತಾರೆ ಅನ್ನೋ ರೀತಿಯಲ್ಲಿ. ಹಾಗೆ ರಾಯರಿಗೆ ನಾವು ಮಾಡುವಂಥ ಕೆಲಸ ಕಾರ್ಯಗಳು ಕೂಡ ಎಲ್ಲೋ ಒಂದು ರೀತಿ ರಾಯರಿಗೆ ಸೇವೆಯನ್ನು ಸಲ್ಲಿಸ್ತಿದ್ದೀವಿ ಅನ್ನೋ ರೀತಿಯಲ್ಲೇ ಅವರು ಕೂಡ ಕಾಣ್ತಿರ್ತಾರೆ. ನೀವು ವ್ರತ ಮಾಡೋದಾಗಲಿ, ರಾಯರಿಗೆ ಸಂಕಲ್ಪ ಮಾಡೋದಾಗಲಿ, ಮತ್ತು ನೀವು ರಾಯರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಿದ್ದೀರಾ ಅಂದರೆ ಅದು ನಾವು ಮಾಡುವಂಥ ಸೇವೆಯನ್ನು ರಾಯರು ನೋಡ್ತಿದ್ದಾರೆ ಅನ್ನೋ ಒಂದು ರೀತಿಯಲ್ಲಿ ಒಂದು ಒಳ್ಳೆ ಮನಸ್ಸಿಂದ ಮಾಡಿ ರಾಯರು ಖಂಡಿತವಾಗಿಯೂ ಕರುಣಿಸ್ತಾರೆ ಮತ್ತು ಅನುಗ್ರಹ ಮಾಡ್ತಾರೆ. ನಿಮ್ಮೆಲ್ಲ ಕಷ್ಟಗಳನ್ನು ನೋಡ್ತಿರ್ತಾರೆ ರಾಯರು ಅಂತಲೇ ಹೇಳ್ಬೋದು. ಹಾಗೆ ನೀವು ಏನೆಲ್ಲ ಕೇಳಿಕೊಂಡು ಸಂಕಲ್ಪ ಮಾಡ್ಕೊಂಡಿರ್ತೀರ ಅದು ಕೂಡ ರಾಯರಿಗೆ ತಲುಪಿರುತ್ತೆ. ನಿಮಗೆ ಯಾವಾಗ ಏನನ್ನು ಕೊಡಬೇಕು ಅನ್ನೋದು ರಾಯರು ನಿರ್ಧಾರ ಮಾಡೇ ಮಾಡ್ತಾರೆ. ಅಥವಾ ಏನಕ್ಕೆ ತಡವಾಗಿ ಕೊಡ್ತಾರೆ ಅನ್ನೋದು ಕೂಡ ರಾಯರಿಗೆ ಗೊತ್ತಿರುತ್ತೆ. ಅವರು ತಡವಾಗಿ ಕೊಟ್ಟರು ಅದು ತುಂಬ ಉತ್ತಮವಾಗಿರುತ್ತೆ, ಅದು ಲೈಫ್ ಲಾಂಗ್ ಉಳಿಯುತ್ತೆ ನಿಮಗೆ ಅಂತಲೇ ಹೇಳ್ಬೋದು. ನೀವು ಮಾಡಿದಂಥ ಸೇವೆ, ನೀವು ಮಾಡಿದಂಥ ಸಂಕಲ್ಪ ಏನಿರುತ್ತೆ ಅದು ರಾಯರಿಗೆ ಖಂಡಿತವಾಗಿಯೂ ತಲುಪುತ್ತೆ, ಅದು ಎಲ್ಲೂ ಹೋಗೋದಿಲ್ಲ. ಇನ್ನೂ ಅತಿ ಹೆಚ್ಚು ಹೆಚ್ಚು ಸೇವೆ ಮಾಡಿಸ್ಕೊಳ್ಳೋದಕ್ಕೆ ಅವರು ನಿಮ್ಮಿಂದ ಇಷ್ಟಪಡ್ತಿರ್ತಾರೆ. ಇವರು ನನ್ನನ್ನು ನಂಬಿದ್ದಾರಾ ನಂಬಿಲ್ವಾ, ಅಥವಾ ಸೇವೆ ಮಾಡೋದಕ್ಕೆ ಒಂದೊಳ್ಳೆ ಮನಸ್ಸು ಇಟ್ಕೊಂಡಿದ್ದಾರಾ ಇಲ್ವಾ ಅನ್ನೋದನ್ನು ಕೂಡ ಅವರು ಪರೀಕ್ಷಿಸ್ತಾರೆ. ಅದಕ್ಕೋಸ್ಕರ ನೀವು ಒಂದೇ ಮನಸ್ಸಿಂದ ರಾಯರಿಗೆ ಇನ್ನೂ ಅತಿ ಹೆಚ್ಚು ಸೇವೆ ಮಾಡುವಂಥ ಒಂದೊಳ್ಳೆ ಜ್ಞಾನ ಕೊಡಿ ರಾಯರಿ ಅಂತ ರಾಯರ ಬಳಿ ಕೇಳ್ಕೊಳ್ಳಿ. ಖಂಡಿತವಾಗಿ ನಿಮ್ಮ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಮಾಡಿ ಇಷ್ಟಾರ್ಥಗಳನ್ನ ಸಿದ್ಧಿಸ್ತಾರೆ ನಮ್ಮ ರಾಯರು ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ರಿ ಅಲ್ವಾ, ರಾಯರು ಏನಕ್ಕೆ ಅನುಗ್ರಹ ನೀಡೋದಿಲ್ಲ, ತಡವಾಗಿ ನೀಡ್ತಾರೆ ಅನ್ನೋದಕ್ಕೆ ಎಲ್ಲ ರೀತಿ ನಾನು ಸಂಪೂರ್ಣವಾಗಿ ಮಾಹಿತಿನ ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಈ ಒಂದು ವಿಡಿಯೋನ ಅತಿ ಹೆಚ್ಚು ಜನರಿಗೆ ಶೇರ್ ಮಾಡಿ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ನಮಃ. ಓಂ ಶ್ರೀ ರಾಘವೇಂದ್ರಾಯ ನಮಃ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ಮಾಹಿತಿ ಜೊತೆಗೆ. ಧನ್ಯವಾದಗಳು ಸ್ನೇಹಿತರೆ.